Hello foodies, welcome to GAYU'S Kitchen. ಇವತ್ತು ನಿಂಬು ದಾಲ್ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ರುಚಿಯಾಗತ್ತೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ತಪ್ಪದೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇದು ಮೈಸೂರು ಬೇಳೆ, ಕೆಂಪು ಬೇಳೆ ಬರುತ್ತಲ್ಲ, ಮಸೂರು ದಾಲ್ ಅಂತಾರೆ. ಅದನ್ನು ಇಲ್ಲಿ ಸುಮಾರು ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದರಲ್ಲೇ ಮಾಡಿ, ನಾರ್ಮಲ್ ಬೇಳೆಯಲ್ಲಿ ಮಾಡಬೇಡಿ, ತೊಗರಿ ಬೇಳೆಯಲ್ಲಿ ಮಾಡಬೇಡಿ, ಮೈಸೂರು ಬೇಳೆನಲ್ಲೇ ಮಾಡಿ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಅದಕ್ಕೆ ಖಾರಕ್ಕೆ ತಕ್ಕಂಗೆ ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಟೊಮೊಟೊ ಮತ್ತು ಒಂದೆಸಲಷ್ಟು ಕರಿಬೇವನ್ನ ಹಾಕ್ಕೊಂಡು ಕುಕ್ಕರ್ಗೆ ನೀರನ್ನು ಸಹ ಸೇರಿಸ್ಕೊಳ್ಳೋಣ. ಇದಕ್ಕೀಗ ಈ ರೆಸಿಪಿ ನಾನು ಒಂದು ರೆಸ್ಟೋರೆಂಟಲ್ಲಿ ಹೋದಾಗ ಅಲ್ಲಿ ಕೇಳಿಬಿಟ್ಟು ನಾನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಈಗ ಅರಿಶಿನ ಜೊತೆಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಇಳ್ಕು, ಹಾಗೆ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಯೂಟ್ಯೂಬಲ್ಲಿ ನಿಮಗೆ ಸಿಗೋದಿಲ್ಲ ಈ ರೆಸಿಪಿ, ಬೇರೆ ಬೇರೆ ಥರ ಇದೆ, ಬಟ್ ಈ ಥರ ಸಿಗಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಇದನ್ನು ನಾಲ್ಕು ವಿಷಲ್ಲು ಬಡಿಸ್ಕೋಬೇಕಾಗತ್ತೆ. ಬೇಳೆ ತುಂಬ ಸಾಫ್ಟಾಗಿ ಬೇಯಬೇಕು, ಆವಾಗಲೇ ಇದು ದಾಲು ತುಂಬ ಚೆನ್ನಾಗಾಗೋದು. ನೋಡಿ, ಈಗ ನಾಲ್ಕು ವಿಷಲ್ ಆಯಿತು. ಈಗ ಕುಕ್ಕರ್ ಲಿಡ್ನ ಸ್ವಲ್ಪ ತಣ್ಣಗಾಗಲಿ. ನೋಡಿ, ನಾಲ್ಕು ವಿಷಲ್ ಆಯಿತು. ಈಗ ಕುಕ್ಕರು ಕೂಲಾಗಿದೆ, ಓಪನ್ ಮಾಡಿ ನೋಡೋಣ. ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ನಿಮಗೆ ನೋಡೋದಕ್ಕೆ ತೊಗರಿಬೇಳೆ ಥರನೇ ಕಾಣ್ತಾ ಇದೆ. ನಾವು ಅರಿಶಿನ ಪುಡಿ ಹಾಕಿರೋದ್ರಿಂದ ಕಲರ್ ಹಾಗೆ ಬಂದಿದೆ, ಬಟ್ ಇದು ಮೈಸೂರು ಬೇಳೆಯಲ್ಲಿ ಮಾಡಿರೋದು. ಇದರಲ್ಲೇ ಮಾಡ್ಕೊಳ್ಳಿ, ಟೇಸ್ಟು ಅಂತೂ ಸಖತ್ತಾಗಿ ಬರುತ್ತೆ. ಮಾಡಿ ತಿನ್ನಿಸಿ ನಿಮ್ಮ ಮನೇಲಿ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸು ಪಕ್ಕ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಒಂದು ಮ್ಯಾಶರ್ನ ಸಹಾಯದಿಂದ ಇದನ್ನು ಹಾಗೆ ಮಸ್ಕೊಳ್ಳೋಣ. ಇಲ್ಲ ನೀವು ಮಸಿ, ನಾವು ಮಸೊಪ್ಪೆಲ್ಲ ಮಸಿತೀವಲ್ಲ, ಅದರ ಜೊತೆಗೂ ಸಹ ಇದನ್ನು ನೀವು ನೀಟಾಗಿ ಮ್ಯಾಶ್ ಮಾಡ್ಕೊಬೋದು. ನೋಡಿ, ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ಸಮಯ ಏನು ತಗೊಳ್ಳೋದಿಲ್ಲ. ಈಗ ನಾವು ನೀರನ್ನ ಹಾಕ್ಕೊಂಡು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನ ಹೆಚ್ಚಿಸ್ಕೊಳ್ಳೋಣ. ಈ ರೆಸಿಪಿ ನೀವು ಟ್ರೈ ಮಾಡಿದ್ಮೇಲೆ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಒಮ್ಮೆ ನೀವು ಇನ್ನೂ ಕೆಲವೊಂದು ವೀಡಿಯೋಸ್ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿರೋರೆಲ್ಲರೂ ಸಹ ಒಂದು ಲೈಕ್ನ ಮಾಡಿ. ನೋಡಿ, ಈಗ ಇದು ಬಂದು ನಿಂಬೆ ರಸ, ನಿಂಬೆ ರಸನೇ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು. ಅದ ನಿಂಬು ದಾಲ್ ಅಂತ ಹೇಳಿದ್ದೀವಲ್ಲ, ಸೊ ನಿಂಬೆ ರಸ ಆ್ಯಡ್ ಮಾಡಿಕೊಳ್ಳೇಬೇಕು. ರೆಸಿಪಿ ಇಷ್ಟ ಆಯ್ತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ಲೈಕ್ ಮಾಡಿದ್ದೀರಾ, ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗಿರತ್ತೆ. ಒಂದು ಎರಡು ಮೂರು ಕುದಿ ಚೆನ್ನಾಗಿ ಕುದಿಸ್ಕೊಬೇಕು. ನೀವು ಚಪಾತಿ ರೋಟಿ ಜೊತೆ ಎಲ್ಲ ತೊಗೊಳ್ಳೋದಾದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ರೈಸ್ ಜೊತೆ ತೊಗೊಳ್ಳೋದಾದರೆ ಸ್ವಲ್ಪ ಸ್ವಲ್ಪ ತೆಳ್ಳಗೇನೆ ಇರಲಿ. ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆ ತುಪ್ಪದಲ್ಲಿನೇ ಮಾಡ್ಕೊಳ್ಳಿ. ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಒಂದು ಪಿಂಚಷ್ಟು ಹಿಂಗನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಕುದೀತಾ ಇದೆಯಲ್ಲ ದಾಲು, ಅದ್ರ ಜೊತೆಗೆ ಸೇರಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ನಿಂಬು ದಾಲು ರೆಡಿ ಆಗುತ್ತೆ. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. Thank you.